ಹೇಳಿ ಎಲ್ಲರಿಗೂ ನಮಸ್ಕಾರ. ವಿಶ್ವಮಾನವ ಭಾರತ ರತ್ನ ಡಾಕ್ಟರ್ BR Ambedkar ಅವರು ಬರೆದಂತಹ ಸಂವಿಧಾನದ 75 ವರ್ಷಗಳ ಆದ ಹಿನ್ನೆಲೆಯಲ್ಲಿ ಜಾಥಾ ಕಾರ್ಯಕ್ರಮವನ್ನು ನಮ್ಮ ಕರ್ನಾಟಕ ಸರ್ಕಾರವು ಹಮ್ಮಿಕೊಂಡಿದೆ. ಈ ಒಂದು ಜಾಥಾ ಕಾರ್ಯಕ್ರಮವು ಸಂವಿಧಾನದ ಪರಿಚಯ ಪ್ರತಿಯೊಂದು ಹಳ್ಳಿ ಹಳ್ಳಿಗೂ ತಲುಪುವ ನಿಟ್ಟಿನಲ್ಲಿ ಕೈಗೊಂಡಿದ್ದು, ನಮ್ಮ Dharwad ಜಿಲ್ಲೆಯಲ್ಲಿ ಅತಿ ಯಶಸ್ವಿಯಾಗಿ ಜಿಲ್ಲಾ ಆಡಳಿತ, ತಾಲೂಕ್ ಪಂಚಾಯತ್, ಜಿಲ್ಲಾ ಪಂಚಾಯತ್, ಮಾನ್ಯ ಅಲ್ಲಾಪಕಾಶ್ ಅಪರ ನಿರ್ದೇಶಕರು ಸಮಾಜ ಕಲ್ಯಾಣ ಇಲಾಖೆಯವರ ಅಧೀನದಲ್ಲಿ ಅತಿ ಯಶಸ್ವಿಯಾಗಿ Dharwad ಜಿಲ್ಲೆಯಲ್ಲಿ ನಡೆಯುತ್ತಿದೆ. ಹಾಗೆ ವಿಶ್ವಮಾನವ BR Ambedkar ಅವರು ಬರೆದಂಥ ಸಂವಿಧಾನವು ಎಲ್ಲ ಜಾತಿಯ ಜನಾಂಗದವರಿಗೆ ಸಮಾನತೆ ಹಕ್ಕನ್ನು ಜಾರಿಗೊಳಿಸಿದಂಥ ಡಾಕ್ಟರ್ BR Ambedkar ಅವರು ನಮ್ಮ ಹೆಮ್ಮೆ. ಅದೇ ರೀತಿ ಸಮಾಜದಲ್ಲಿ ಪ್ರತಿಯೊಂದು ಹೆಣ್ಣಿಗೂ ಸಮಾನವಾದ ಸ್ಥಾನಮಾನ ಸಿಗಬೇಕಂದಲ್ಲಿ ಅಂಬೇಡ್ಕರ್ ಅವರು ಬರೆದಂತಹ ಸಂವಿಧಾನದಿಂದ ಈ ಒಂದು ಮಟ್ಟದಲ್ಲಿ ನಾವು ಎಲ್ಲ ಕ್ಷೇತ್ರದಲ್ಲಿಯೂ ಪುರುಷನಷ್ಟೇ ಸಮಾನವಾಗಿ ಮುಂದೆ ಬಂದಿದ್ದಾಳೆ ಅಂದರೆ ಅದಕ್ಕೆ ಕಾರಣಕರ್ತರಾದಂತಹ ಡಾಕ್ಟರ್ BR Ambedkar ಅವರು. ಅಂಬೇಡ್ಕರ್ ಅವರು ಸಂವಿಧಾನವನ್ನು ಎಲ್ಲ ಜಾತಿಯ ಜನರನ್ನು ದೃಷ್ಟಿಯಲ್ಲಿ ಇಟ್ಟುಕೊಂಡು ಎಲ್ಲರಿಗೂ ನ್ಯಾಯವನ್ನು ಒದಗಿಸಿಕೊಟ್ಟಂತಹ ನ್ಯಾಯವಾದಿ, ಮಾನವತಾವಾದಿ ಡಾಕ್ಟರ್ BR Ambedkar ಅವರು ಕೊಟ್ಟಂತಹ ಸಂವಿಧಾನ ನಮಗೆ ಹೆಮ್ಮೆ ಇದೆ. ನಮ್ಮ ಸಂವಿಧಾನ ನಮ್ಮ ಹೆಮ್ಮೆ, ನಮ್ಮ ಹೆಮ್ಮೆ ನಮ್ಮ ಸಂವಿಧಾನ. ಜೈ ಭೀಮ್, ಜೈ ಭೀಮ್, ಜೈ ಭೀಮ್.